ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ಹುಟ್ಟು ಮತ್ತು ಸಾವು ಎಂಬತಕ್ಕಂಥ ವಿಧಾನವನ್ನು ಭಗವಂತ ಯಾಕಿಟ್ಟಿದ್ದಾನೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಭೂಮಿ ಮೇಲೆ ಹುಟ್ಟು ಎಂಬತಕ್ಕಂಥದ್ದು ಆಕಸ್ಮಿಕ, ಸಾವು ಎಂಬತಕ್ಕಂಥದ್ದು ನಿಶ್ಚಿತ. ಈ ರೀತಿಯಾಗಿ ನೀವು ಕೇಳಿದ್ದೀರಿ, ಬರೀತೀರಿ. ಯಾಕೆ ಜೀವಗಳು ಬರೀತಾವೆ ಈ ರೀತಿಯಾಗಿ. ಹುಟ್ಟತಕ್ಕಂಥದ್ದು ಏನಿದೆ ಆಕಸ್ಮಿಕ ಖಂಡಿತ ಅಲ್ಲ, ಬದಲಿಗೆ ಅದು ನಿಶ್ಚಿತ. ಹುಟ್ಟತಕ್ಕಂಥದ್ದೇನು ನಿಶ್ಚಿತ. ಯಾವ ಆಧಾರದ ಮೇಲೆ? ಜೀವಾತ್ಮದ ಇಚ್ಛೆಯ ಆಧಾರದ ಮೇಲೆ ಹುಟ್ಟು ಎಂಬತಕ್ಕಂಥದ್ದು ನಿಶ್ಚಿತ. ಸಾವು ಎಂಬತಕ್ಕಂಥದ್ದೇನಿದೆ ಅದು ಅನಿವಾರ್ಯ. ಯಾಕೆ ಹುಟ್ಟು ಮತ್ತು ಸಾವನ್ನ ಭಗವಂತ ಈ ರೀತಿಯಾಗಿ ಇಟ್ಟಿದ್ದಾನೆ? ಸರ್ವಶಕ್ತ ಭಗವಂತ, ಸರ್ವಶಕ್ತ ಭಗವಂತ ಸರ್ವಶಕ್ತ ಆಗಿದ್ಮೇಲೆ ದೇಹವನ್ಯಾಕೆ ಆರೋಗ್ಯಪೂರ್ಣವಾಗಿ ಕೊಟ್ಟು ಯಾವುದೇ ರೋಗ ರುಜಿನಗಳಿಗೆ ತುತ್ತಾಗದಂತೆ ದೇಹಕ್ಕೆ ಅಂತಹ ಒಂದು ಶಕ್ತಿಯನ್ನು ಕೊಡಲಿಲ್ಲ. ಈಗೇನಾದರೂ ವಾತಾವರಣದಿಂದ ಬಂತು, ಕೀಟಾಣುವಿನಿಂದ ಬಂತು, ಯಾವುದೋ ಒಂದು ವಿಧಾನದಿಂದ ಬಂತು, ಛೂ ಮಂತ್ರಕಾಳಿ ಅನ್ನುವಂತೆ ಏನೋ ಒಂದು ವಿಧಾನವನ್ನು ಕೊಟ್ಟು ಯಾಕೆ ಈ ದೇಹವನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥ ವಿಧಾನವನ್ನು ಇಟ್ಲಿಲ್ಲ? ಆಸ್ಪತ್ರೆಗಳಿದ್ದಾವೆ, ಚಿಕಿತ್ಸೆ ಇದ್ದಾವೆ, ರಸಾಯನಶಾಸ್ತ್ರ ನೀವು ಓದಿದ್ದೀರಿ. ರಸಾಯನ ಅಂದ್ರೆ ಈ ನಮ್ಮ ಈ ದೇಹಕ್ಕೆ ಬೇಕಾಗಿರ್ತಕ್ಕಂಥ ರಸಾಯನಶಾಸ್ತ್ರ ಅಲ್ಲ. ಆ ರಸಾಯನಶಾಸ್ತ್ರ ಯಾವುದು? ಔಷಧಿ ಮಾಲಿಕೆಯನ್ನು ಒಳಗೊಂಡಂತಹ ದೇಹದ ಪೋಷಣೆ ರಕ್ಷಣೆಗೆ ಇರ್ತಕ್ಕಂಥ ಮಾಧ್ಯಮ, ಅದಕ್ಕೆ ರಸಾಯನಶಾಸ್ತ್ರ, ಆಧ್ಯಾತ್ಮಿಕ ಹೆಸರು. ಆ ರಸಾಯನಶಾಸ್ತ್ರವನ್ನ ತಿಳಿದಿದ್ದಂತಹ ಪಕ್ಷದಲ್ಲಿ ದೇಹವನ್ನ ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಿಸಬಹುದು. ಆ ರಸಾಯನಶಾಸ್ತ್ರ ಅದನ್ನ ಯಾಕೆ ಇಟ್ಟಿದ್ದಾರೆ? ಈಗ ಹುಟ್ಟು ಅಂತ ಇದ್ಮೇಲೆ, ಸಾವು ಎಂಬತಕ್ಕಂಥದ್ದು ಇದ್ಮೇಲೆ ಇದನ್ನ ಯಾಕೆ ಇಟ್ಟಿದ್ದಾರೆ? ನಿಶ್ಚಿತ ಕರ್ಮ ಫಲದ ಲೆಕ್ಕಾಚಾರಕ್ಕೋಸ್ಕರ ಆ ಸಮಯದಲ್ಲಿ ಏನಾದ್ರೂ ಅದ್ರ ಮಧ್ಯದಲ್ಲಿ ಏನಾದ್ರೂ ಆದ್ರೆ ಇರ್ಲಿ, ಅದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಆದ್ರೆ ಯಾಕೆ ಶಾಶ್ವತವಾದಂಥ ಒಂದು ಹುಟ್ಟು ಕೊಟ್ಟ ಮೇಲೆ ಶಾಶ್ವತವಾಗಿ ಬದುಕಲಿಕ್ಕೆ ಯಾಕೆ ಅವಕಾಶ ಕೊಡಬಾರ್ದಿತ್ತು? ಯಾಕೆ ಸಾವನ್ನು ಸಾವು ಎಂಬತಕ್ಕಂಥ ವಿಧಾನವನ್ನಿಟ್ಟು ಪರಿವರ್ತನೆಯನ್ನ ಕೊಟ್ಬಿಟ್ಟಿದ್ದಾರೆ? ಅದನ್ನೇ ವಿಡಿಯೋದಲ್ಲಿ ನೋಡೋದಾದ್ರೆ, ಆತ್ಮ ಅವಿನಾಶಿ. ನೀವು ಆತ್ಮದ ಬಗ್ಗೆ ತಿಳಿದೇ ಇದ್ದೀರಿ. ಆತ್ಮ ಅವನ ಅವಿನಾಶಿ ಅಂದಮೇಲೆ ನೀವು ಯಾವುದೋ ಒಂದು ವಿಧಾನ ಹೊಸದಾಗೇನೋ ಕಲಿಬೇಕಂತ ಅಂತ ಇರುತ್ತೆ ಮನಸ್ಸಿಗೆ. ನಾನು ಹೇಳಿದ್ದೀನಿ, ಈ ಜೀವನ ಎಂಬತಕ್ಕಂಥದ್ದು ಒಂದು ಅನುಭವ ಅಂತ. ಇದೊಂದು ವೇದಿಕೆ, ಚಿತ್ರರಂಗದಂತೆ ವೇದಿಕೆ, ಇದು ಕಲಾರಂಗ.
ಕರ್ಮರಂಗ, ಕರ್ಮವನ್ನು ತೀರಿಸ್ಕೊಳ್ತಕ್ಕಂಥ ರಂಗ. ಹಾಗಿದ್ಮೇಲೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ಆ ಅವಿನಾಶಿ ಆತ್ಮ ತನ್ನ ಇಚ್ಛೆಗನುಗುಣವಾಗಿ ಅನುಭವಗಳನ್ನು ಪಡೆಯಲಿ ಎಂಬ ಕಾರಣಕ್ಕೆ ಈ ಜೀವ ವಿಧಾನವನ್ನು ಇಟ್ಟಿದೆ. ಇದರಲ್ಲೇ ಇರೋದು ಒಂದು ನೂರು ವರ್ಷ ಆಯಸ್ಸು ಅಂತ ಆದ್ರೂ ಕೂಡ ನಿಮ್ಮನ್ನು ಯಾವುದೋ ಒಂದು ವಿಭಾಗಕ್ಕೆ, ಕಾರ್ಯಕ್ಕೆ ಇಟ್ಟಿದ್ರೆ, ಈಗಲೂ ಕೂಡ ಹಾಲಿ ಪ್ರಸ್ತುತ ಇರ್ತಕ್ಕಂಥ ಜನರನ್ನು ಬೇಕಾದ್ರೆ ಪ್ರಶ್ನೆ ಮಾಡಿ, ಯಾವುದೋ ವಿಧಾನದಲ್ಲಿ ಒಂದು ನೌಕರಿ ಸಿಕ್ಬಿಟ್ಟಿದೆ, ಯಾವುದೋ ವಿಭಾಗದಲ್ಲಿ ಕಲೆ ಚಟುವಟಿಕೆ ಪೇಂಟ್ ಮಾಡಲಿಕ್ಕೆ ಅವರಿಗೆ ಅನುಕೂಲ ಸಿಕ್ಬಿಟ್ಟಿದೆ, ಅವ್ರು ವೃತ್ತಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇನ್ನೊಬ್ಬರಿಗೆ ಆಟದಲ್ಲಿ ಕ್ರಿಕೆಟು ಇತ್ಯಾದಿ ಇನ್ಯಾವ್ಯಾವ್ದು ಆಟಗಳಿದ್ದ ಆಟದಲ್ಲಿ, ಇನ್ನು ಕೆಲವರಿಗೆ ಚಿತ್ರರಂಗಗಳಲ್ಲಿ, ಇನ್ನು ಕೆಲವರಿಗೆ ರಂಗಮಂಟಪ, ಯಾರನ್ನು ಬೇಕಾದ್ರೂ ಬೀಳಿಸ್ತಾರೆ, ಯಾರನ್ನು ಬೇಕಾದ್ರೂ ಎದುರಿಸ್ತಾರೆ ರಾಜಕೀಯದಲ್ಲಿ. ಇನ್ನೊಂದು ಮಂಟಪ ಜನಸಾಮಾನ್ಯ ಜೀವನ ಸ್ಥಿತಿಯಲ್ಲಿ ಯಾವುದೋ ಒಂದು ಕೆಲಸ ಅಥವಾ ಕೃಷಿ ಚಟುವಟಿಕೆ. ಯಾವ ವಿಭಾಗದಲ್ಲಿ ಇದ್ದಂತಹ ಪಕ್ಷದಲ್ಲೂ ಮನುಷ್ಯನಿಗೆ ಈ ಜನ್ಮ ಸಾಕಪ್ಪ ಕಷ್ಟ ಬಂದಾಗ, ಅಥವಾ ಆ ಒಂದು ವಿಷಯದಲ್ಲಿ ಕರತಲಾಮಲಕ ಕರಗತವಾದರೆ, ಆ ವಿಷಯಗಳು ಕರಗತವಾದರೆ, ಇದ್ಯಾವ ನಾನು ಚಿಟಿಕೆ ಹೊಡೆಯೋದ್ರಲ್ಲಿ ಕೆಲಸ ಮಾಡ್ತೇನೆ, ನನಗಿದೆಲ್ಲ ಮಾಮೂಲಿ ಆಗೋಗ್ಬಿಟ್ಟಿದೆ. ಈ ರೀತಿ ಆದ ನಂತರದಲ್ಲಿ ಏನಾಗುತ್ತೆ ಮನುಷ್ಯನಿಗೆ? ಭೂಮಿ ಮೇಲೆ ನಡೀತಿರ್ತಕ್ಕಂಥ ಕನಿಷ್ಠ ಕೆಲಸಗಳಲ್ಲಿ, ಭೂಮಿ ಮೇಲೆ ಅನುಭವಕ್ಕಿರ್ತಕ್ಕಂತಹ ತಾತ್ಕಾಲಿಕ ಕನಿಷ್ಠ ಕೆಲಸಗಳೇ ಮನುಷ್ಯನಿಗೆ ಬೇಜಾರು ಕೊಡುತ್ತೆ. ಕಲಿಯೋ ತನಕ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ, ಈ ಥರ ಹೇಳ್ತಾ ಇರ್ತಾರೆ. ಅಂದರೆ ಯಾವ ವಿಷಯಗಳಿರುತ್ತವೆ ಆ ವಿಷಯಗಳಲ್ಲಿ ಕಲಿಯುವುದೊಂದು, ಆಚರಣೆಯನ್ನು ಮಾಡುವುದೊಂದು, ಆಚರಣೆಯ ಮೂಲಕ ತನ್ನ ಮನಸ್ಸಿಗೆ ಹಿತವನ್ನ ಸಮಾಧಾನವನ್ನ ತಂದುಕೊಳ್ಳುವವರೆಗೂ ಆ ಕಾರ್ಯ ಮನುಷ್ಯನಿಗೆ ಬೇಜಾರು ತರಿಸೋದಿಲ್ಲ ಅಥವಾ ಆ ಕೆಲಸ ಸಾಕು ಅನ್ಸೋದಿಲ್ಲ. ಯಾವಾಗ ಮನುಷ್ಯನಿಗೆ ಆ ಕಾರ್ಯದಲ್ಲಿ ತೃಪ್ತಿಯಾಗತ್ತೆ, ಕಲ್ತ್ಬಿಟ್ಟಿದ್ದೀನಿ ಇನ್ನು ನನಗೇನು ಹೊಸದಾಗಿ ಇನ್ನು ಕಲಿತಕ್ಕಂಥದ್ದೇನಿಲ್ಲ ಅನ್ಸುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಆ ಜೀವಕ್ಕೆ ಆ ಕಾರ್ಯಗಳು ಬೇಡವಾಗುತ್ತೆ. ನಾನು ಮೊದಲೇ ಏನು ವಿಧಾನ ಹೇಳಿದೆ, ಈಗ ನಮ್ಮ ಭೂಮಂಡಲದಲ್ಲಿ ಇರ್ತಕ್ಕಂಥ ಮನುಷ್ಯವರ್ಗ ಯಾವ್ಯಾವ ವಿಧಾನದಲ್ಲಿ ಕೆಲಸ ಮಾಡಿದೆ ಆ ಕೆಲಸದಲ್ಲಿ ಪರಿಣಿತಿಯನ್ನ ಹೊಂದಿದೆ, ಅಥವಾ ಯಾವುದೇ ಸ್ಥಳದಲ್ಲಿದೆ, ಅಥವಾ ಯಾವುದೇ ಒಂದು ಕಾರ್ಯ ಆಚರಣೆಯನ್ನ ಮಾಡ್ತಾ ಇದೆ, ಅದರಲ್ಲಿ ಆ ಕಾರ್ಯದಲ್ಲಿ ನನಗೆ ಸಾಕನ್ನಿಸ್ತು, ಯಾವುದೋ ಕಾರಣಕ್ಕಾಗಿರ್ಬೋದು. ಆಗ ಮತ್ತೊಂದು ಕಾರ್ಯವನ್ನು ಹುಡ್ಕೋದು. ಬೇಕಾದ್ರೆ ನೋಡಿ, ನೀವು ಈ ದಿನದಲ್ಲೇ ನಮ್ಮ ದೇಶದಲ್ಲಿ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಎಷ್ಟು ಎರಡು ಕಾಲಿನ ಜೀವಗಳು ಒಂದು ಕೆಲಸವನ್ನು ಬಿಟ್ಟು ಮತ್ತೊಂದು ಕಡೆ ಅಲಿತಾ ಇಲ್ಲ.
ಮತ್ತೊಂದು ಕೆಲಸವನ್ನು ಬಿಟ್ಟು ಮತ್ತೊಂದು ವಿಭಾಗವನ್ನು ಆಯ್ಕೆ ಮಾಡ್ಕೋತಾ ಇಲ್ಲ. ಮೊದಲು ವೃತ್ತಿ ಮಾಡ್ತಾ ಇರ್ತಾರೆ, ಇನ್ನೊಂದು ಕ್ರೀಡಾರಂಗಕ್ಕೆ ಬರ್ತಾರೆ, ಕ್ರೀಡಾರಂಗದಲ್ಲಿ ಇರ್ತಾರೆ, ಮತ್ತೊಂದು ವೃತ್ತಿ ಮಾಡ್ತಾರೆ, ವೃತ್ತಿ ಮಾಡ್ತಾ ಇರ್ತಾರೆ, ಬಿಸ್ನೆಸ್ಗೆ ಹೋಗ್ತಾರೆ, ಬಿಸ್ನೆಸ್ಸಿಗೆ ಹೋಗ ಬಿಸ್ನೆಸ್ಸಿಂದ ಹೋಗ್ತಾರೆ, ವೃತ್ತಿ ಮಾಡ್ಲಿಕ್ಕೆ ಬರ್ತಾರೆ, ಇನ್ಯಾವುದೊಂದು ಕಲೆ ಚಟುವಟಿಕೆ, ಯಾವುದೋ ಒಂದು ರಂಗ, ಯಾವುದೋ ಒಂದು ವಿಭಾಗದಲ್ಲಿ ಬದಲಾಗ್ತಾರೆ. ಇದರ ಅರ್ಥ ಯಾಕೆ ವಿಷಯಗಳನ್ನು ತಗೋಬೇಕಂದ್ರೆ, ಮನುಷ್ಯನಿಗೆ ನನಗೆ ಅದು ಸಾಕನ್ಸುತ್ತೆ, ನನಗೆ ಬೇಡ ಅನ್ಸುತ್ತೆ. ಹಾಗೆಯೇ ಈ ಮನುಷ್ಯ ಜೀವನ ಎಂಬತಕ್ಕಂಥದ್ದೇನಿದೆ, ಇದನ್ನು ನಿಶ್ಚಿತವಾಗಿ ನೀವು ಭೂಮಿ ಮೇಲೆ ಇರಲಿಕ್ಕೆ ನಿಮ್ಮ ದೇಹಕ್ಕೆ ಹಾನಿ ಆಗದಂತೆ, ಒಂದು ಆಯಸ್ಸನ್ನು ಕೊಡದಂತೆ, ಆಯಸ್ಸು ಕೂಡ ಇಲ್ಲದೆ ನಿರ್ವಿಘ್ನವಾಗಿ ನಿರಂತರ ನೀವು ಚಲನಶೀಲ ಈ ದೇಹದಲ್ಲೇ ಅಂತ ನಿಮ್ಮನ್ನು ಮಾಡಿದ್ರೆ ನಿಮ್ಗೆ ಬೇಜಾರು, ನಿಮ್ಗೊಂದು ರೀತಿ ವೇದನೆ, ಸಂಕಟ ಆಗೋದು. ಅಂತಹ ಸಂದರ್ಭದಲ್ಲೂ ಕೂಡ ಭಗವಂತನನ್ನು ದೂಷಿಸ್ತಾ ಇದ್ರಿ, ಏನೂ ಅಂತ ರಚನೆ ಮಾಡಿದ್ದೀಯಾ ನೀನ್ ತಾನೆ, ನನಗಿದ್ರ ಸಾಕಾಗೋಗಿದೆ, ಯಾವನಿರ್ತಾನೆ ಯಾವಳಿರ್ತಾಳೆ, ಇದನ್ಯಾಕೆ ಹೀಗೆ ಮಾಡ್ದು ಹೇಳಿ ನೀನು ಅಂತ ಕೇಳ್ತಿದ್ರು. ಹೇಳು, ಏನಾದ್ರೂ ಸಮಸ್ಯೆ ಆದ್ರೆ ಭಗವಂತನ ಕಣ್ಣಿಲ್ವಾ, ನಿಮ್ ದೇವ್ರೇನ್ ಮಾಡ್ತಾವನೆ, ನಿಮ್ ದೇವ್ರು ಒಳ್ಳೇದ್ ಮಾಡಕ್ಕಾಗೋದಿಲ್ವ, ಈ ಕಷ್ಟ ಯಾಕೆ ಕೊಟ್ಟ, ಈ ಸಮಸ್ಯೆ ಯಾಕೆ ಬಂತು? ಬುದ್ಧಿಜೀವಿಗಳು ಅನ್ಸ್ಕೊಂಡವ್ರು, ಅವ್ರ ಬುದ್ಧಿಜೀವಿಗಳೇನಲ್ಲ, ಅಜ್ಞಾನಿಗಳು ಅಂತ ಕೇಳ್ತಾರೆ. ಇದೇ ಪ್ರಶ್ನೆಗಳನ್ನ ಅವ್ರಿಗೆ ಸಾಕಾಗ್ಬಿಟ್ಟಿರುತ್ತೆ ಈ ಮನುಷ್ಯ ಜೀವನ. ಇದರಲ್ಲಿ ಏನಿದೆ, ಆಹಾರ ತಿನ್ನೋದು, ಇಷ್ಟ ಬಂದಾಗ ಯಾರಿಗೆ ಯಾವುದೇ ತೊಡಕುಗಳಿಲ್ಲ, ರೋಗ ಇಲ್ಲ, ಸಮಸ್ಯೆ ಇಲ್ಲ, ಈ ಭೂಮಿ ನನ್ ಬೇಕಾ, ಆ ಹೆಸರು ಹೇಳಿದ ಸಂಕಲ್ಪದ ಮಾತ್ರಕ್ಕೆ ಆ ಈ ಭೂಮಿ, ಇಷ್ಟೆಲ್ಲ ಭೂಮಿ ನಂದೆ, ಇಷ್ಟೆಲ್ಲ ಹಣ ನಂದೆ, ಬರೀ ಸಂಕಲ್ಪ ಮಾತ್ರದಿಂದಾನೇ ಅವ್ರದ್ದಾಗೋಯ್ತು. ಇನ್ನೇನು ದುಡಿಯೋದು ಬಾಕಿ ಇದೆ, ಏನು ನಡೆಯೋದು ಬಾಕಿ ಇದೆ, ಇನ್ನೇನು ಸಂಪಾದನೆ ಮಾಡೋದು ಬಾಕಿ ಇದೆ, ಯಾವುದು ಬಾಕಿ ಇಲ್ಲ, ಬೇಜಾರಾಗೋಯ್ತು. ಯಾಕೆ? ಯಾವುದೇ ಶ್ರಮವಿಲ್ಲದೆ ಲಭ್ಯವಾಯಿತು. ಆದ್ರೆ ಈಗೇನ್ ಮಾಡ್ತಾರೆ, ನೂರು ವರ್ಷ ಆಯಸ್ಸು, ಏ ಎಷ್ಟು ದಿವಸ ಇರ್ತೀವಿ, ನೂರು ವರ್ಷ ಆಯಸ್ಸು. ಈ ಆಯಸ್ಸಲ್ಲಿ ಏನೇನು ಪಡಿಲಿಕ್ಕೆ ಸಾಧ್ಯ ಆಗುತ್ತೆ? Short time, short period. ಅದರಿಂದಾಗಿ ಏನು ಮಾಡಬೇಕು, ಮನುಷ್ಯ ನಿರಂತರ ಈ ಅನುಭವವನ್ನು ಪಡೀಲಿಕ್ಕೆ, ಜೀವನದ ಅನುಭವಗಳನ್ನು ಪಡೀಲಿಕ್ಕೆ ಶ್ರಮ ಪಡ್ತಾನೆ. ನಿರಾಸಕ್ತಿಯಿಂದ ಕೂತಿರೋದಿಲ್ಲ, ನಿರಾಸೆಯಿಂದ ಇರೋದಿಲ್ಲ, ವಿವೇಕವನ್ನು ಬಳಸ್ತಾನೆ. ಹಿಂದಲ್ಲ ಈ ಕಾರ್ಯ, ಇದಲ್ಲ ಈ ಕಾರ್ಯ, ಇದಲ್ಲ ಈ ಕಾರ್ಯವನ್ನು ಮಾಡಲು. ಅಂದ್ರೆ ಭಗವಂತ ರೂಪುರೇಖೆಗಳನ್ನ ಮನುಷ್ಯನ ಜೀವನಕ್ಕೇನು ಆಯ್ಕೆ ಮಾಡಿಬಿಟ್ಟಿದೆ, ಅದು ಕರೆಕ್ಟ್ ಇದೆ. ಇಲ್ಲೇ ಇದ್ರೆ ನಿಮ್ಗೆ ಬೇಜಾರಾಗೋದು, ಮತ್ತೂ ಬೈತಾ ಇದ್ರಿ ಭಗವಂತನಿಗೆ, ಇಲ್ಲಿ ಯಾವನಿರ್ತಾನೆ, ಯಾಕೆ ಹಿಂಗ್ ಬಿಟ್ಟಿದೆ ಅಂತ. ಅದರಿಂದಾಗಿ ಎಷ್ಟು ದಿವಸ ಈ ಒಂದು ಜೀವದ ಬಗ್ಗೆ, ಜೀವನದ ಬಗ್ಗೆ ಆಸಕ್ತಿ ಇರುತ್ತೆ, ಬೇಕಾದ್ರೆ ಮತ್ತೊಂದು ಜನ್ಮ ಪಡ್ಕೋಬೋದು. ನಿಮ್ಮನ್ನೇನು ತಡೆಯೋರಿಲ್ಲ, ಭಗವಂತೇನು ಬೇಡ ಅನ್ನೋದಿಲ್ಲ, ನಿಮ್ಮ ಇಷ್ಟದಿಂದ ಬಿಟ್ಬಿಟ್ಟಿದ್ದಾರೆ. ಆದ್ರೆ ಬೇಡ ಅಂದ್ರೆ ಮುಕ್ತಿ ಪಡ್ಕೊಂಡು ಹೋಗ್ಬೋದು.
ಹಾಗಾಗಿ ಹುಟ್ಟು ಸಾವು ಎಂಬತಕ್ಕಂಥದ್ದನ್ನ ಇಟ್ಟಿರೋದು ನಿಮ್ಮ ಇಚ್ಛೆಗೋಸ್ಕರ, ನಿಮಗೆ ಬೇಜಾರಾಗಬಾರ್ದಂತ. ಎಷ್ಟು ಅಂತ ಅದೇ ಕಾರ್ಯವನ್ನು ಮಾಡಿ, ಬೆಳಗ್ಗಿಂದ ಸಂಜೆವರೆಗೂ ಊಟ ತಿನ್ನೋದು, ತಿಂಡಿ ತಿನ್ನೋದು, ನಿದ್ದೆ ಮಾಡೋದು, ಎಷ್ಟು ದಿವಸ ಮಾಡಿ ಏನು ಸಮಸ್ಯೆ ಇಲ್ಲ ನಿಮಗೆ, ನೀವು ಆರಾಮಾಗಿದ್ದೀರ, ಏನು ಸಮಸ್ಯೆ ಇಲ್ಲ. ಭಗವಂತ ರಚನೆ ಮಾಡಿರೋದ್ರಲ್ಲಿ ಯಾವುದು ದುಃಖ ಇಲ್ಲ, ಸಂಕಟ ಇಲ್ಲ, ಸುಖನೂ ಇಲ್ಲ, ಯಾವುದು ಆತಂಕನೂ ಇಲ್ಲ, ಏನು ಭಯ ಇಲ್ಲ. ನಿಮ್ಮ ಪಾಡಿ ನೀವಿರೋದು, ತಿನ್ನೋದು, ನಡೆದಾಡೋದು, ಆಟ ಆಡೋದು, ಇಲ್ಲ ಕಾರ್ಯಗಳನ್ನು ಮಾಡೋದು, ಇಲ್ಲ ನಿದ್ದೆ ಮಾಡೋದು, ಇಷ್ಟೇ ಕಾರ್ಯವನ್ನು ಮಾಡಿದ್ರೆ ಎಷ್ಟು ದಿವಸ ಅಂತ ಇರ್ತೀರಿ? ಇದರಲ್ಲಿ ಏನಿದೆ ವಿಷಯ ಅಂತ ಅನ್ಸೋದಿಲ್ಲ ನಿಮಗೆ. ಅದಕ್ಕೆ ಕಷ್ಟ ಸುಖ ಇತ್ಯಾದಿ ಇತ್ಯಾದಿ ಇತ್ಯಾದಿ, ಅದನ್ನು ಪಡಿಬೇಕು, ಈ ಇಚ್ಛೆ ಇದೆ, ಹಂಗೆ ಮಾಡ್ಬೇಕು, ಹಿಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ನಿರಂತರ ಸೈಕಲಲ್ಲಿ ಓಡುವಂತೆಯೇ ನಿಮ್ಮ ಮನಸ್ಥಿತಿ ಇದೆ. ಯಾಕೆ ನೀವು ನಿಂತ ನೀರಲ್ಲ, ಆಯ್ತು ಇಲ್ಲಿಂದೇನು ಬೇಕು ಅದನ್ನು ನಡ್ಕೊ ನುಡ್ಕೊ, ಆಮೇಲೆ ಬಾಯ್ ಕಡೆ ಎಲ್ಲ ವ್ಯವಸ್ಥೆ ಮಾಡಿಟ್ಟಿದ್ದಾರೆ. ಹುಟ್ಟು ಎಂಬತಕ್ಕಂಥದ್ದನ್ನು ಏನು ಮಾಡಿದ್ರು, ಸಾವು ಎಂಬತಕ್ಕಂಥದ್ದನ್ನು ಇಟ್ಟರು. ಯಾಕೆ ನಿಮಗೆ ಬೇಜಾರಾಗಬಾರ್ದು. ಅದ್ರ ಮಧ್ಯದಲ್ಲಿ ಶುಭವಾಗಿದ್ದರೆ ಏನನ್ಸುತ್ತೆ, ಪರಿವರ್ತನೆ ಆಗ್ತಕ್ಕಂಥ ಟೈಮಲ್ಲೂ ಏನೂ ಆಗೋದಿಲ್ಲ, ಭಯ ಬರೋದಿಲ್ಲ. ಅಶುಭವಾಗಿದ್ರೆ ಏನಾಗುತ್ತೆ, ಆಗ ಭಯ ಇರುತ್ತೆ. ಯಾಕೆಂದರೆ ಅಂಥವ್ರು ಇರ್ತಾರೆ, ಕರ್ಕೊಂಡೋಗಿ ಬಡಿಯೋರು, ತೊಂದರೆ ಕೊಡೋರು, ಹಾನಿಗೊಳಪಡಿಸೋರು, ಆಗ ಬಿಡಿಸ್ಕೊಳ್ಳೋಕ್ಕೂ ಬರೋದಿಲ್ಲ, ಯಾರು ಇನ್ಫ್ಲೂಯೆನ್ಸ್ ಆಗೋದಿಲ್ಲ, ದುಡ್ಡು ಕೊಡೋದು ದುಡ್ಡು ನಡೆಯೋದಿಲ್ಲ, ಅವ್ರಿಗೆ ಹಣ ಬೇಕಾಗಿಲ್ಲ, ಅವ್ರು ಯಾರು ಚಾಡಿ ಮಾತು ಕೇಳೋದಿಲ್ಲ, ನ್ಯಾಯ ಬಿಟ್ಟು ಹೋಗೋದಿಲ್ಲ, ಧರ್ಮ ಬಿಟ್ಟು ಹೋಗೋದಿಲ್ಲ, ಅವರೇ ಸ್ವಯಂ ಧರ್ಮ ನ್ಯಾಯ. ಹಾಗಾಗಿ ಅಲ್ಲಿ ಕಾಪಾಡುವವರು ಯಾರೂ ಇಲ್ಲ. ಭಗವಂತನ ಸ್ಮರಣೆ ಮಾಡಿದ್ರು ಭಗವಂತಗ ಕಿವಿ ಕೇಳೋದಿಲ್ಲ, ಕಿವುಡಾಗಿರುತ್ತೆ. ಭಗವಂತಗ ಕಣ್ ಕಾಣೋದಿಲ್ಲ, ಕುರುಡಾಗಿರುತ್ತೆ. ಭಗವಂತನಾಗ ಮನಸ್ಸು ತೆರ್ಕೊಂಡಿರೋದಿಲ್ಲ, ಮುಚ್ಕೊಂಡು ಬರುತ್ತೆ. ಯಾಕೆ ಎಲ್ಲ ಒಂದು ಅವಕಾಶಗಳನ್ನು ಮನುಷ್ಯ ಬದುಕಿದ್ದಾಗ ಕೊಟ್ಬಿಟ್ಟಿರ್ತಾರೆ. ಅದನ್ನು ಸ್ವೀಕರಿಸದೆ ಬ್ರಹ್ಮಜ್ಞಾನಿ ಜೀವ ತಾನು ತಿಳಿದಿದ್ದು ಕೂಡ ತಪ್ಪು ಮಾಡಿಕೊಂಡು ಆಯ್ತು ಬಿಡು ನೀನು ಹೋದ್ನಂದ್ರೆ ಹೋಗ್ಬಾ, ಆ ವಿಭಾಗದಲ್ಲಿ ನೀನು ಅಲ್ಲಿ ಕರೆಗೆ ಬಂದ ನಂತರನೇ, ಅಲ್ಲಿ ನೀನು ಏನೇನು ಬೇಕೋ ಅದನ್ನು ಅನುಭವಿಸಿ ಬಂದ ನಂತರನೇ ಇಲ್ಲಿ ಚೆನ್ನಾಗಿರೋದಕ್ಕೆ ನೀನು ಪ್ರಯತ್ನ ಪಡ್ತೀನಿ. ನಿಂಗೆ ಶಿಕ್ಷೆ ಇಲ್ದಿದ್ರೆ ನೀನು ಇಲ್ಲೂ ಚೆನ್ನಾಗಿರೋದಿಲ್ಲ, ಅಲ್ಲೂ ಚೆನ್ನಾಗಿರೋದಿಲ್ಲ. ಅದರಿಂದಾಗಿ ಆ ಜಾಗಕ್ಕೆ ಹೋದಾಗ ಭಗವಂತನಿಗೆ ಕಣ್ಣು ಕಾಣೋದಿಲ್ಲ, ಕಿವಿ ಕೇಳೋದಿಲ್ಲ, ಮತ್ತು ಮನಸ್ಸು ತೆರೆದಿರೋದಿಲ್ಲ. ಆಗ ಎಲ್ಲರಿಗೂ ಹಾಗೆ ಆಗತ್ತೆ, ಆ ರೀತಿಯಾಗಿರೋದಿಲ್ಲ. ಎಲ್ಲ ಕಡೆಗಳಲ್ಲೂ ಕೂಡ ದೈವಶಕ್ತಿಗಳು ಇರ್ತಕ್ಕಂಥದ್ದು ಸಂಪರ್ಕ ಸೇತುವೆ, ವೈಬ್ರೇಷನ್, ಆ ಒಂದು ರೇಖೆಗಳು, ಲೈಟ್ ರೇಖೆಗಳು, ತರಂಗಗಳು ಏನಿದೆ ಎಲ್ಲ ಕನೆಕ್ಟಿವಿಟಿ ಇದ್ದೇ ಇರ್ತವೆ. ಅಂಥ ಟೈಮಲ್ಲಿ ಪ್ರಾರ್ಥನೆ ಇತ್ಯಾದಿ ಕೇಳಲಾಗತ್ತೆ, ಇಲ್ಲ ಅಂತಿಲ್ಲ. ಹೀಗೆ ಹುಟ್ಟು ಸಾವನ್ನ ಯಾಕೆ ಇಲ್ಲಿಟ್ಟಿದ್ದಾರೆ ಅಂದರೆ ಮನುಷ್ಯನಿಗೆ ಬೇಜಾರಾಗಬಾರ್ದು, ಜೀವಕ್ಕೆ ಬೇಜಾರಾಗಬಾರ್ದಂತ. ಆತ್ಮ ಅವಿನಾಶಿ, ಬೇಕಂದ್ರೆ ಇಲ್ಲಿರ್ಬೋದು, ಬೇಡ ಅಂದರೆ ದೇಹವನ್ನು ಬದಲಾಯಿಸ್ಕೊಂಡು ಕರ್ಮಗಳನ್ನು ಮಾಡಿಕೊಂಡು ಅನ್ಯ ವಿಭಾಗಕ್ಕೆ ಸಾಗ್ಬೋದು. ಇಲ್ಲ ಬೇಕು ಅಂದರೆ ಇಲ್ಲೇ ಇರ್ಬೋದು, ಮತ್ತು ಮನುಷ್ಯನಾಗಿ ಹುಟ್ಟಬೇಕು. ನನಗಿನ್ನೂ ಆಸೆ ಆಕಾಂಕ್ಷೆ ಇದೆ ಅಂದರೆ ಮತ್ತೆ ಮುಂದಿನ ಜನ್ಮಕ್ಕೆ ಹುಟ್ಬೋದು ಮನುಷ್ಯನಾಗಿ. ಇಲ್ಲ ಕರ್ಮಗಳನ್ನು ಕುಕರ್ಮ ಮಾಡಿಕೊಂಡ್ರೆ ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯನ ಪ್ರಾಣಿ ಪಕ್ಷಿಗಳ ಹೋಗ್ತವೆ. ಯಾಕೆಂದರೆ ಆ ಒಂದು ಕರ್ಮ ಫಲಕ್ಕೆ ಒಡೆಯ ಆ ಜೀವ ಸ್ವಯಂ ಆಗಿದೆ. ಶುಭ ಅಶುಭ ಎರಡನ್ನೂ ರಚನೆ ಮಾಡ್ಕೊಳ್ಳೋದೇ ಅದು. ಆದ್ರೆ ಮೈದಾನ ಭಗವಂತ ವೇದಿಕೆ ಮಾಡಿಬಿಟ್ಟಿರೋದು ಭಗವಂತಾನೆ. ಅದ್ರಲ್ಲಿ ನೀನ್ ಏನ್ ಬೇಕಾದ್ರೂ ರಚನೆ ಮಾಡ್ಕೋ. ಶುಭವನ್ನು ಆಚರಣೆ ಮಾಡ್ತಕ್ಕಂಥ ಎಷ್ಟು ಜನ ದೇವ್ರು ಕೊಟ್ಟಾನ್ ದೇವ್ರು ಕೊಟ್ಟಾನ್ ದೇವ್ರು ವಾತಾವರಣವನ್ನು ಸೃಷ್ಟಿಸಿದ್ದಾನೆ. ಗಾಳಿ ನೀರು ಬೆಳಕು ಎಲ್ಲ ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಭಗವಂತ ಸರ್ವಂತರ್ಯಾಮಿ ಕರುಣಾಮಯಿ ಎಂಬತಕ್ಕಂಥ ನೆನ್ಸೋರ್ನ ತಗೊಂಡ್ ಬನ್ನಿ ಜಾಸ್ತಿ ನೋಡೋಣ. ಅದೇನು ಹೇಳೋದಿಲ್ಲ, ಸ್ವಲ್ಪ ಕಷ್ಟ ಆದ್ರೆ ಅವ್ ಕಣ್ ಕಾಣೋದಿಲ್ವಾ? ದೇವರು ಮೂರ್ತಿ ರೂಪ ಕಲ್ಲಿದ್ದಾನೆ ದೇವಸ್ಥಾನದಲ್ಲಿ, ಎಲ್ಲ ನಿಮ್ ದೇವ್ರು. ನಿನ್ ದೇವ್ರೇನ್ ಮಾಡ್ದ? ಮನೆ ನೀರ ಅವ್ರು ಬೆಳೆದಿರ್ತಕ್ಕಂಥ ದೇಹ ಕೂಡ ದೈವಶಕ್ತಿ ಕೊಟ್ಟಿರೋದು, ಪಂಚಭೂತಗಳು ದೈವಶಕ್ತಿ. ಮಾತನಾಡ್ತಕ್ಕಂಥ ಸ್ವರ ಕೂಡ ಅತೀಂದ್ರಿಯ ಶಕ್ತಿ, ಅದು ಭಗವಂತ ಕೊಟ್ಟಿರೋದು ದೈವಶಕ್ತಿ ಅತೀಂದ್ರಿಯ. ಅದನ್ನೇ ಮಾತಾಡ್ಕೊಂಡು ಭಗವಂತ ಇಲ್ಲಿ ಭಗವಂತನ ಶಕ್ತಿಲೇ ಮಾತಾಡ್ತಾ ಭಗವಂತ ಎಲ್ಲಿದ್ದಾನೆ ಅನ್ನೋದು. ಹಾ ಸ್ವರ ಬರ್ತಾನೆ, ಸ್ವರ ಎಲ್ಲಿಂದ ತಂದಾನಪ್ಪ? ಯಾವ ಸಂತೆಯಿಂದ ಪ್ಯಾಕ್ ಮಾಡ್ಕೊಂಡು ಕಟ್ಕೊಂಡು ದುಡ್ಡು ಕೊಟ್ಕೊಂಡ್ಕೊಂಡು ಬಂದಿರೋದಪ್ಪ ಸ್ವರನ? ಅತೀಂದ್ರಿಯ ಶಕ್ತಿ. ಅತೀಂದ್ರಿಯ ಶಕ್ತಿ ಯಾರಾಗಾದ್ರೆ ಭಗವಂತ. ಹಾಗಾಗಿ ಇಲ್ಲಿ ವಿಷಯಗಳನ್ನು ನಾವು ತಗೊಂಡೋದ್ರೆ ಬೇರೆ ಕಡೆ ಹೋಗುತ್ತೆ. ಹಾಗಾಗಿ ಹುಟ್ಟು ಸಾವು ಎಂಬತಕ್ಕಂಥದ್ದು ಏನಿದೆ ಅದು ನಿಂಗೆ ಬೇಜಾರಾದರೆ ಈ ಒಂದು ಆತ್ಮನ ಶುದ್ಧ ಮಾಡ್ಕೊಂಡು ಸಕಾರಾತ್ಮಕ ಬಂದರೆ ಬೇರೆ ಬೇರೆ ರೂಪಧಾರಣೆ ಮಾಡ್ಕೋಬೋದು. ಅಶುದ್ಧವಾಗಿದ್ರೆ ಅದನ್ನು ಕಳ್ಕೊಳ್ಳೋದಕ್ಕೆ ಶಿಕ್ಷೆ ಕೂಡ ಅನುಭವಿಸ್ಬೋದು. ನೀನು ಅಹಂ ಬ್ರಹ್ಮಾಸ್ಮಿ, ತಪ್ಪು ಮಾಡಬಾರ್ದು, ನಿನ್ನಲ್ಲಿ ತಪ್ಪು ಎಂಬತಕ್ಕಂಥದ್ದಿಲ್ಲ, ನಿನ್ನ ಮೂಲ ಸ್ಥಿತಿ ಅದಲ್ಲ, ನೀನು ಧಾರ್ಮಿಕ, ನೀನು ಸತ್ವಗುಣ ಆ ಮೂರು ಗುಣದಿಂದ ಮುಕ್ತ ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಆದರೂ ಕೂಡ ಸತ್ವಗುಣ ತಗೋಬೋದು, ನೀನು ಶುಭ ಸಕಾರಾತ್ಮಕ. ಹಾಗಾಗಿ ಈ ಒಂದು ಪಂಚತತ್ವದ ದೇಹವನ್ನ ಪಡೆದ ಮಾತ್ರಕ್ಕೆ ಈ ಜೀವನ ಹೇಗಿರುತ್ತೆ ಎಂಬತಕ್ಕಂಥದ್ದನ್ನ ನೀನು ನೋಡು. ಈ ಅನುಭವಕ್ಕೋಸ್ಕರ ದೇಹ ಕೊಟ್ಟಿರೋದು. ಆದ್ರೆ ನೀನು ಇನ್ನೊಬ್ರಿಗೆ ತೊಂದರೆ ಕೊಟ್ಟು ಇನ್ನೊಬ್ರಿಗೆ ಹಾನಿ ಮಾಡಿ ಅಥವಾ ನಿನಗೆ ನೀನು ತೊಂದರೆ ಕೊಟ್ಟು ಉಳ್ಕೋತೀನಿ, ಇಲ್ಲಿ ಕಷ್ಟ ಅನುಭವಿಸ್ತೀನಿ ಅನ್ನೋದಕ್ಕೆ ನೀನೇ ಹೊಣೆ ಅಂತ ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಈ ಹುಟ್ಟು ಸಾವು ಎಂಬತಕ್ಕಂಥ ಇಟ್ಟಿರೋದು ಯಾಕೆ? ಆತ್ಮ ಅವಿನಾಶಿ, ಅದು ಸದಾಕಾಲ ಒಂದೇ ತತ್ವದಲ್ಲಿ ಇರಲಿಕ್ಕೆ ಬಯಸೋದಿಲ್ಲ. ಬಯಕೆ, ಈ ಬಯಕೆಯ ಕಾರಣ, ಇಚ್ಛೆ, ಇಚ್ಛೆ ಕಾರಣ ಈ ಮನುಷ್ಯ ಜೀವನ ಹೇಗಿರುತ್ತೆ ಅಂತ ನೋಡಿದ್ಮೇಲೆ ಹೋಗ್ತಾರೆ. ಯಾರೇನು ಇಲ್ಲೇ ಇಲ್ಲ. ಸಕಾರಾತ್ಮಕ ಮಾಡಿಕೊಂಡು ಹೋಗಿ ಬೇರೆ ಬೇರೆ ತತ್ವಗಳ ರೂಪದಲ್ಲಿ ಅವ್ರಿಗೆ ಬೇಕಾದಂಥ ದೇಹ ಪಡ್ಕೊಂಡು ಜೀವನ ಪಡ್ಕೊಂಡು ಅವರು ಕೂಡ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಬೇಕಾದಷ್ಟು. ಇನ್ನಷ್ಟು ಇನ್ನು ಬೇಕಾದಷ್ಟು ಏನು ಯಾರು ಇದು ಮಾಡ್ಕೊಂಡಿಲ್ಲ, ಅವರು ಆತ್ಮದ ರೂಪದಲ್ಲಿದ್ದಾರೆ. ಇನ್ನಷ್ಟು ಜನ ಏನಿದ್ದಾರೆ ಭೂಮಿ ಮೇಲೆ ಮನುಷ್ಯರಾಗ್ಬಿಟ್ಟಿದ್ದಾರೆ. ಹೀಗೆ ಕಾರ್ಯಗಳು ನಡೀತಾ ಇದೆ. ಶಾಶ್ವತವಾಗಿ ಇಲ್ಲೇ ಇರ್ತಕ್ಕಂಥ ವಿಧಾನಕ್ಕಾದ್ರೆ ಇದೊಂದೇ ಭಗವಂತ ರಚನೆ ಮಾಡಿರ್ತಕ್ಕಂಥ ಸೃಷ್ಟಿಯ ಆ ಇಷ್ಟೇ ಜಾಗ ಅಲ್ಲ, ಭೂಮಂಡಲ ಇಷ್ಟೇ ಮಾತ್ರ ಅಲ್ಲ, ಅಗಾಧವಾದಂತಹ ರಚನೆಗಳನ್ನು ಮಾಡಿದ್ದಾರೆ. ಅಲ್ಲೆಲ್ಲ ಕೂಡ ಕೋಟಿ ಕೋಟಿ ಲೆಕ್ಕವಿಲ್ಲದಷ್ಟು ಆತ್ಮಗಳು ಅಲಿತಾ ಇದ್ದಾವೆ, ಜೀವನವನ್ನ ಮಾಡ್ತಾ ಇದ್ದಾವೆ, ತಮಗೆ ಬೇಕಾದಂಥ ರೂಪಧಾರಣೆಯನ್ನು ಮಾಡ್ಕೋತಾ, ತಮಗೆ ಬೇಕಾದಂಥ ತಮ್ಮಲ್ಲಿ ತಾವೇ ಸಂಪಾದನೆಯನ್ನ, ಶಕ್ತಿಯನ್ನು ಸಂಪಾದನೆ ಮಾಡ್ಕೊಳ್ಳೋದು, ವಿಷಯಗಳನ್ನು ಸಂಪಾದನೆ ಮಾಡ್ಕೊಳ್ಳೋದು, ಇಚ್ಛೆಗಳನ್ನ ಪ್ರಕಟಗೊಳಿಸ್ಕೊಳ್ಳೋದು, ಅದರ ಆಧಾರವಾಗಿ ಸಾಕ್ತಾ ಇದ್ದಾವೆ. ಮುಕ್ತ ಅವಕಾಶ. ಅದಕ್ಕೋಸ್ಕರ ಹುಟ್ಟು ಸಾವು ಎಂಬತಕ್ಕಂಥ ಈ ಒಂದು ವಿಧಾನವನ್ನ ಇಟ್ಟಿದ್ದಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಡುವಂಥ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈ ಕೈಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಐವತ್ತು ಪ್ರತಿಶತ ಎಂಥದ್ದೇ ತಂತ್ರ ಮಂತ್ರ ಯಂತ್ರದ ಸಮಸ್ಯೆ ಆದರೂ ಕೂಡ ನಿವಾರಣೆ ಆಗುತ್ತೆ. ಇನ್ನು ಉಳಿದಂಥದ್ದು ದೋಷ ಇತ್ಯಾದಿ ಏನಿದೆ ಅದನ್ನು ಪರಿಶೀಲನೆ ಮಾಡಿಕೊಂಡು ನೀವು ನಿವಾರಣೆ ಮಾಡ್ಕೊಳ್ಳಿ. ಹಾಗೆಯೇ ಹಣಕಾಸಿಗೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ನಿಮ್ಮ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ. ವರ್ಗಗಳಿಗೆ ಉಳಿದ ಇತ್ಯಾದಿ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಮೈಗೆ ಹಚ್ಚತಕ್ಕಂಥದ್ದು ಸ್ನಾನದ ನಂತರ, ತಲೆಗೆ ಹಚ್ಚತಕ್ಕಂಥದ್ದು ಸ್ನಾನಕ್ಕೆ ಮುಂಚೆ ಅಥವಾ ನಂತರದಲ್ಲಿ ಹಚ್ಬೋದು. ಇದರಿಂದ ಆತ್ಮ ಸಮಸ್ಯೆ ಕಡಿಮೆ ಆಗ್ತಾ ಬರುತ್ತೆ. ರೋ ಆತ್ಮದಿಂದ ಆಗಿರ್ತಕ್ಕಂಥ ರೋಗ ರುಜಿನಿ, ಮಾನಸಿಕ ಸಮಸ್ಯೆಗಳು ಇವೆಲ್ಲ ನಿಯಂತ್ರಣಕ್ಕೆ ಬರ್ತವೆ, ಕಡಿಮೆ ಆಗ್ತವೆ. ನಿರಂತರವಾಗಿ ಬಳಸಿದ್ರೆ ರಕ್ಷಾ ಕವಚ, ರಕ್ಷಾ ಸೂತ್ರ ಅಥವಾ ರಕ್ಷಾ ಯಂತ್ರ ಇತ್ಯಾದಿಗಳನ್ನು ನೀವು ಮಾಡಿಕೊಂಡು ಕೆಲ ವಿಧಾನಗಳನ್ನು ಅನುಸರಿಸಿ ನೀವು ಆಚರಣೆ ಮಾಡಿದ್ರೆ ಆತ್ಮಗಳಿಂದ ಸಂಪೂರ್ಣ ಮುಕ್ತಿಯನ್ನ ಪಡೆಯಬಹುದು. ಶುದ್ಧ ದೇಹ, ಶುದ್ಧ ಬುದ್ಧಿ, ಶುದ್ಧ ಆಚರಣೆ, ಶುದ್ಧ ಜೀವನ, ಸಂತೋಷಕರವಾದಂಥ ವಾತಾವರಣದಲ್ಲಿ ನಿಮ್ಮ ಈ ಜೀವನದ ಪಯಣವನ್ನ ನಿರ್ವಹಿಸಬಹುದು. ಮುಂದಕ್ಕೆ ಆತ್ಮದ ಸಮಸ್ಯೆ ನಿವಾರಣೆಗೋಸ್ಕರ ಪೌಡರ್ ಲಭ್ಯ ಇದೆ. ದೇಹಕ್ಕೆ ಹಚ್ಕೊಳ್ತಕ್ಕಂಥದ್ದು, ಮೈಗೆ ಹಚ್ಕೊಳ್ತಕ್ಕಂಥದ್ದು, ಹಚ್ಚಿ ಸ್ನಾನವನ್ನು ಮಾಡ್ತಕ್ಕಂಥದ್ದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತಹ ಉಳ್ಕಲ್ ನೋವು ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಗ್ರಹ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಮದ್ದು ಇತ್ಯಾದಿ ಹಾಕಿದ್ರೆ ಅಂಥ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಯಾವ ಮಕ್ಕಳು ವಿದ್ಯಾಭ್ಯಾಸವನ್ನು ಸರಿಯಾಗಿ ಓದ್ತಾ ಇಲ್ಲ, ಮಾಡ್ತಾ ಇಲ್ಲ, ಬುದ್ಧಿಶಕ್ತಿಯಲ್ಲಿ ಕಡಿಮೆ ಇರುತ್ತೆ ಅಂಥವ್ರಿಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. ಆಸಕ್ತರು ಇದ್ರ ಬಗ್ಗೆ ಕೇಳಿಸ್ಕೊಂಡು ಆ ಒಂದು ಪರಿಹಾರಕ್ಕೆ ಏನು ಯಂತ್ರ ಇತ್ಯಾದಿಗಳು ಬೇಕು ಅದನ್ನು ಮಾಡಿಸ್ಕೋಬೋದು. ಅಥವಾ ಕೆಲ ಆಚರಣೆಗಳನ್ನು ಮಾಡ್ಕೊಳ್ಳೋದಾದ್ರೆ ಕೇಳಿಕೊಂಡು ಪರಿಹಾರ ಹಸ್ತವನ್ನು ಪರಿಶೀಲನೆ ಮಾಡಿಸಿ, ಜಾತಕ ಪರಿಶೀಲನೆ ಮಾಡಿಸಿ ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡಿಕೊಂಡು ಅನುಕೂಲವನ್ನು ಪಡೆಯಬಹುದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳು ಉಂಟಾಗಿದ್ರೆ ಆಚರಣೆಗಳನ್ನ ಮಾಡಿ ಅಥವಾ ಕಾರ್ಯಗಳನ್ನು ಮಾಡಿ ಅದರಿಂದ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಉಂಟಾಗಿದ್ರೆ ಆ ಒಂದು ಸಮಸ್ಯೆಗೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಸೂಕ್ತ ಪರಿಹಾರ ಪರೀಕ್ಷೆಗಳನ್ನು ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು ಇತ್ಯಾದಿ ಸಮಸ್ಯೆಗಳಿದ್ರು ಕೂಡ ಇದೇ ನಮಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.